ನಮಸ್ಕಾರ ವೀಕ್ಷಕರೇ, ಬ್ರಾಹ್ಮೀ ನದಿ ಉಗಮ ಆಗಿರೋ ಜಾಗ ಎಲ್ಲಿದೆ? ದೇವಿ ಪಾರ್ವತಿ ಗಣಪತಿಗೆ ಪೂಜೆ ಮಾಡಿದ್ದು ಯಾಕೆ? ಶನಿ ಕಾಟ ಇರೋರು ನೋಡಲೇಬೇಕಾಗಿರೋ ವಿಡಿಯೋ ಇದು. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಒಂದ್ಸಲಿ ದೇವಿ ಪಾರ್ವತಿಗೆ ಶನಿ ದೋಷ ಸ್ಟಾರ್ಟ್ ಆಗಿರುತ್ತೆ. ಶನಿ ದೋಷದ ಎಫೆಕ್ಟ್ ಕಮ್ಮಿ ಆಗೋದಕ್ಕೆ ಭೂಲೋಕದಲ್ಲಿ ತಪಸ್ ಮಾಡುವಂತ ಈಶ್ವರ ಅಡ್ವೈಸ್ ಮಾಡ್ತಾರೆ. ಭೂಲೋಕದಲ್ಲಿ ಮೃಗಾವಧೆ ಅನ್ನೋ ಜಾಗದಲ್ಲಿ ತಪಸ್ ಮಾಡುವಂತ ಬ್ರಹ್ಮದೇವ ಸಜೆಸ್ಟ್ ಮಾಡ್ತಾರೆ. ಯಾವುದೇ ಕೆಲಸ ಮಾಡೋ ಫಸ್ಟು ಪ್ರಥಮ ಪೂಜೆ ಗಣಪತಿಗೆ ಮಾಡಬೇಕು ಅಂತ ಈಶ್ವರ ಮಾಡಿರೋ ರೂಲ್ಸ್ನ ಫಾಲೋ ಮಾಡ್ತಾ ಮೃಗವಧೆಯಿಂದ ಫಿಫ್ಟೀನ್ ಕಿಲೋಮೀಟರ್ಸ್ ದೂರದಲ್ಲಿರೋ ವಸಿಷ್ಠ ಮುನಿ ಅವರ ಆಶ್ರಮದಲ್ಲಿ, ಅಂದರೆ ಇವಾಗಿನ chikkamagaluru ಡಿಸ್ಟಿಕ್ koppa ತಾಲೂಕ್ ಕೆಸವೆಹಳ್ಳಿ ಇರೋ ಜಾಗದಲ್ಲಿ ಗಣಪತಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾರೆ ದೇವಿ ಪಾರ್ವತಿ. ಪೂಜೆ ಮಾಡೋದಕ್ಕೆ ಆ ಜಾಗದಲ್ಲಿ ನೀರು ಇಲ್ದಲೇ ಇರೋದ್ರಿಂದ ಬ್ರಹ್ಮದೇವನ ಕೈ ಮುಗ್ದಾಗ ಗಣಪತಿ ಮೂರ್ತಿ ಮುಂದೆ ಬ್ರಹ್ಮದೇವ ಕಮಂಡಲ ಇಂದ ಒಂದೆರಡು ಹನಿ ತೀರ್ಥನ ಆಶೀರ್ವಾದ ತರ ನೆಲಕ್ಕಾಕ್ತಾರೆ. ಈ ತೀರ್ಥ ಇಂದ ಬ್ರಾಹ್ಮೀ ನದಿ ಉಗಮ ಆಗುತ್ತೆ. ಬ್ರಹ್ಮದೇವನ ಕಮಂಡಲದಲ್ಲಿರೋ ತೀರ್ಥದಿಂದ ಬ್ರಾಹ್ಮೀ ನದಿ ಉಗಮ ಆಗಿರೋ ಜಾಗದಲ್ಲೇ ದೇವಿ ಪಾರ್ವತಿ ಪ್ರತಿಷ್ಠಾಪನೆ ಮಾಡಿರೋ ಗಣಪತಿ ಮೂರ್ತಿ ಇರೋದ್ರಿಂದ ಈ ಜಾಗಕ್ಕೆ ಕಮಂಡಲ ಗಣಪತಿ ಅಂತಾನೆ ನೇಮ್ ಬಂದಿದೆ. Kamandala Ganapati one of the most powerful ಟೆಂಪಲ್ಗಳಲ್ಲಿ ಒಂದಾಗಿದೆ. ಶೃಂಗೇರಿಯಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್ ದೂರದಲ್ಲಿರೋ ಈ temple every day morning seven ತರ್ಟಿಯಿಂದ afternoon twelve P ಎಮ್ವರೆಗೂ open ಇರುತ್ತೆ. ಸೊ ಶನಿ ಕಾಟ ಇರೋರು ಈ ಟೆಂಪಲ್ಗೆ ಹೋದರೆ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ. ಇದೇ ಥರದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.